ಎಲ್ಲ ಓದ್ಕೋತಾ ಇದ್ದಾರೆ. ಇವತ್ತು ಶನಿವಾರ, ಕನಕದಾಸರ ಜಯಂತಿ ಮುಗಿಸ್ಕೊಂಡು ಬಂದು ಕೂತವ್ರೆ. 10:30ಗೆ ಬಿಟ್ಬಿಟ್ಟವ್ರೆ. ಏನು ಕೊಟ್ಟಿದ್ರು ಮಲ್ ಊಟ? Tomato bath. Sweet? Sweet sweet ಕೊಟ್ಟಿರು. ಚಾಕ್ಲೇಟ್ ಏನು ಕೊಟ್ಟಿರ್ಲಿಲ್ವಾ? ನಿಂಗೇನು ಕೊಟ್ಟಿದ್ರವ್ವ? ಹಾಂ, ಒಂದು ನಿಮಿಷ ಕೂತ್ಕೊಂಡು ಕಳ್ಸಿದ್ರಾ? Hi, welcome back to Naksha YouTube channel. ನೋಡಿ, ನಮ್ಮ ಹುಡುಗರೆಲ್ಲ ಸ್ಕೂಲೆಲ್ಲ ಮುಗಿಸ್ಕೊಂಡು ಬಂದು ಕೂತವ್ರೆ. ಅವ್ರ ಸ್ಕೂಲಲ್ಲಿ ಇವತ್ತು, ಎಲ್ಲ ಸ್ಕೂಲಲ್ಲೂ ಅಷ್ಟೇ, ಇವತ್ತು ಕನಕದಾಸರ ಜಯಂತಿ ಮಾಡಿದರು. ನಾವೆಲ್ಲ ಮಾತಾಡ್ಕೊಂಡು ಕೂತಿದ್ವಿ. ನಮ್ಮ ಮನೆಯ ಆಪೋಸಿಟಲ್ಲಿರೋರ್ದು ಮನೆ ಕಟ್ಟಿದ್ರು, ಗುರುಪ್ರವೇಶ ಇತ್ತು. ಅದಕ್ಕೇ ಹೂವು ಕಟ್ಟೋಣ ಬನ್ನಿ ಅಂತ ಕರೆದ್ರು. ಸರಿ ಅಂದ್ಬಿಟ್ಟು ಎಲ್ಲ ಕಟ್ತಾಯಿದ್ವಿ. ಮತ್ತು ನಮ್ಮ ಯಜಮಾನ್ರು ಮುದ್ದೆ ತಿರುಗಿಡು ಬರ್ತಾಯಿದ್ದೀನಿ ಅಂದರು. ನಾನು ಮುದ್ದೆ ತಿರುಗಿಟ್ಬಿಟ್ಟು ಮತ್ತೆ ಬಂದೆ. ಅಷ್ಟರಲ್ಲಿ ಮೆಹಂದಿ ಹಾಕ್ತಾಯಿದ್ರು. ನೋಡಿ, ಈ ಥರ ಸ್ಟಿಕ್ಕರಲ್ಲಿ ಹಾಕ್ತಾಯಿದ್ರು. ಮೆಹಂದಿ ಸ್ಟಿಕ್ಕರ್ ಅಂಟಿಸ್ಬಿಟ್ಟು ಅದಕ್ಕೆ ಮೆಹಂದಿ ಹಾಕೋದು.
ಬಂದು ಟೀ ಮಾಡಕ್ಕೆ ನಾವಿಲ್ಲಿ ಕೂತಿದೀವ, ಹೂವು ಕಟ್ತಾ ಇದೀವಿ. ಇಲ್ಲಿ ತರ್ಬೇಕಾಗಿತ್ತು ಹೂವ ಅಂತ ಕಟ್ಕೊಂಡೆ. ನಾಲ್ಕು ಜನ.
ಅಷ್ಟರಲ್ಲಿ ನಮ್ಮ ದೊಡ್ಡ ಮಗಳು ಫೋನ್ ಮಾಡಿದ್ಲು, ಕುಣಿಗಲ್ ಬಸ್ ಹತ್ತಿದ್ದೀನಿ ಬಾ ಗೊರಟಿ ಬಾರೆಗೆ ಅಂದ್ಬಿಟ್ಟು. ಸರಿ ಅಂದ್ಬಿಟ್ಟು ನಾನು ಗಾಡಿ ತೊಗೊಂಡು ಹೋಗ್ತಾ ಇದ್ದೆ. ನಮ್ಮ ಮಾಲೂನು ನಾನು ಬರ್ತೀನಿ ಅಂದ್ಲು, ಅವಳನ್ನು ಕರ್ಕೊಂಡು ಹೋದೆ. ನೋಡಿ, ನನ್ನ ಮಗಳು ದುರ್ಗಕ್ಕೆ ಹೋಗ್ತಾ ಇದ್ದೀನಿ ಅಂದ್ಬಿಟ್ಟು ತಿಂಡಿ ತೊಗೊಂಡು ಬಾ, ಅದು ತೊಗೊಂಡು ಬಾ, ಇದು ತೊಗೊಂಡು ಬಾ ಅಂತ ಇದ್ಲು.
ಲಾಲಿಪಾಪು ಕುಕ್ಕುಡಿ ತಗೋಬಾ.
ಫೋನ್ ಕೊಡು. ನಮ್ಮ ಹುಡುಗಿ ಬಂದಿದ್ಲು. ನಾವು ಹೋಗೋಷ್ಟ್ರಲ್ಲಿ ಅಲ್ಲೇ ರೋಡ್ ಕ್ರಾಸ್ ಮಾಡಿಕೊಂಡು ಈ ಕಡೆ ಸೈಡ್ ನಡ್ಕೊಂಡು ಬರ್ತಾ ಇದ್ಲು. ಅಷ್ಟರಲ್ಲಿ ನಾವು ಹೋದ್ವಿ, ಕುಂಡ್ರಿಸ್ಕೊಂಡು ಮನೆ ಹತ್ರ ಬಂದ್ವಿ. ಅಷ್ಟರಲ್ಲಿ ನಮ್ಮ ಆಪೋಸಿಟ್ ಮನೆಯವ್ರ ಮನೆ ಗುರುಪ್ರವೇಶ ಇತ್ತು. ಅಂದರೆ ಈಗಿರೋದು ಹಳೆ ಮನೆ, ಹೊಸ ಮನೆ ಅಲ್ಲಿ ಹೊಲದಲ್ಲಿ ಕಟ್ಕೊಂಡವ್ರೆ. ಆ ಗುರುಪ್ರವೇಶಕ್ಕೆ ಮೀಸಲು ನೀರು ತರ್ತೀವಿ ನಮ್ಮ ಕಡೆಗೆ, ಅದಕ್ಕೇ ತರಬೇಕು. 5 ಜನ ಮುತ್ತೈದೆಯರನ್ನ ಕರ್ಕೊಂಡೋಗಿ ಗಂಗೆ ಪೂಜೆ ಮಾಡಿಬಿಟ್ಟು ನೀರು ತೊಗೊಂಡು ಬರಬೇಕು. ಅದಕ್ಕೆ ಕರಿಯಕ್ಕೆ ಬಂದಿದ್ರು, ಬಾ ನೀನು ಅಂತ ಕರಿಯಕ್ಕೆ ಬಂದಿದ್ರು. ಅಷ್ಟರಲ್ಲಿ ಆ ಅಜ್ಜಿ ರೆಡಿಯಾಗಿ ಬಂದರು, ಬಾ ನೀನು ರೆಡಿಯಾಗಿ ಹೋಗೋಣ ಅಂದ್ಬಿಟ್ಟು. ನಮ್ಮ ಹುಡುಗರು ಅದಕ್ಕೆ ಅಜ್ಜಿಗೆ ಫೋಟೋ ಶೂಟ್ ಮಾಡ್ತಾಯಿದ್ರು.
ಅಜ್ಜಿ ಬಾಯ್.
ನಾನು ಅಷ್ಟರಲ್ಲಿ ರೆಡಿ ಆಗಿಬಿಟ್ಟು ಹೋದ್ವಿ ಅಲ್ಲಿಗೆ. ನನ್ನ ಫ್ರೆಂಡೆಲ್ಲ ಬಂದಿದ್ದರು.
ನಮ್ಮೂರಲ್ಲಿ ಗೃಹಪ್ರವೇಶ ಐತೆ ಇದೆ, ನಮ್ಮ ಅಣ್ಣ ತಮ್ಮಂದಿರ್ದು.
ಮುಂದೆ ಬಾ ಖುಷಿ.
ನಾನು ಹೇಳಲ್ಲ,
ಹೇಳ್ಬೇಕು, ನೀನ್ ನೋಡ್ಬೇಡ, ಸುಮ್ಮನೆ ಹೇಳು.
ನಾನ್ ತೆಗಿಯಲ್ವಾ ಗೊತ್ತಾಗಲ್ಲ.
ಇಲ್ಲ, ವಾಯ್ಸ್ ತೆಗಿತಾಳೆ. ವಾಯ್ಸ್ ಮಾತ್ರ ಕೇಳು.
ಹೋಯ್ತಾ ಇದೀವಿ ಮೀಸಲು ನೀರ್ ತರಕ್ಕೆ. ಮೀಸಲು ನೀರ್ ತಂದ್ ಬಂದು ಇವತ್ತು ದೀಪೋತ್ಸವ ಇದೆ, ಅದಕ್ಕೆ ದೀಪೋತ್ಸವಕ್ಕೆ ಹೋಗ್ಬೇಕು. ಮೀಸಲು ನೀರ್ ತಂದು ಏನ್ ಮಾಡ್ತೀಯಾ? ದೀಪೋತ್ಸವ ಅಲ್ವಾ?
ದೀಪೋತ್ಸವಕ್ಕೆ ಮೀಸಲು ನೀರು ಅಲ್ಲ, ಈ ಗುರುಪ್ರವೇಶಕ್ಕೆ.
ಇಲ್ಲಿ ಅಲ್ಲ. ಹ್ಞೂ, ದೀಪೋತ್ಸವ ಐತಲ್ಲ ಇವತ್ತು, ಹಂಗ ಹೇಳು.
ಹಾ, ನೀರೇನ್ ಮಾಡ್ತೀವಿ ನಾವು?
ಕಿವುದ್ಬಿಟ್ಟತು.
ನಾನು ಈ ಥರ ಹಾಕಿದ್ದೀನಿ ಇವತ್ತು. ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ಇನ್ಮೇಲೆ ಹಿಂಗೆ ಹಾಕ್ತೀನಿ. ಮೇಲಿಂದ ಹಿಡ್ದು, ಮೇಲಿಂದ ಹಿಡ್ದು.
ಯಾವಾಗ ಒಂಥರ ಲೂಸಾಗಿ ಎಳ್ಕೊತಿದ್ದೆ. ನೀನ್ ಯಾರು ಅಂದಿದ್ದು?
ನಾನೇ ಎಳ್ಕೊಂಡೆ.
ನಾನು ಯಾವಾಗಲೂ ಟೈಟೇ ಎಳ್ಕೊಳ್ಳೋದು. ಸ್ವಲ್ಪ ದೂರ ನಮ್ಮ ಮನೆಯಿಂದ ನಾವೆಲ್ಲರೂ ಫೋಟೋ ಹೊಡ್ಕೊಂಡು ಮತ್ತು ಮಾತಾಡಿಕೊಂಡು ಹೋದ್ವಿ ಅಲ್ಲಿಗೆ. ಮಾತಾಡಿಕೊಂಡು ನಾವು ಐದು ಜನ ಮುತ್ತೈದೆಯರಿಗೆ ಹೇಳಿದ್ರಲ್ಲ, ಅಣ್ಣ ತಮ್ಮಂದಿರು ಅವ್ರಿಗೆ ಬೇಕಾದವ್ರಿಗೆ ಹೇಳ್ತಾರೆ. ನಾವು ಮಾತಾಡ್ಕೊಂಡು ಹೋದ್ವಿ. ಅಷ್ಟರಲ್ಲಿ ನೋಡಿ, ಇದೇ ಅವ್ರ ಮನೆ. ಚಪ್ಪರ ಎಲ್ಲ ಬೆಳಗ್ಗೆನೇ ಹಾಕಿದ್ರು, ಲೈಟಿಂಗ್ಸ್ ಎಲ್ಲ ಮಧ್ಯಾಹ್ನ ಹಾಕಿದ್ರು ಲೈಟಿಂಗ್ಸು ಮತ್ತು ರೇಡಿಯೋ ಎಲ್ಲ. ಮನೆ ಓನರು ಅಂದರೆ ಆ ಅಜ್ಜಿ ಇನ್ನೂ ಬಂದಿರಲಿಲ್ಲ, ಎಲ್ಲರನ್ನೂ ಕರ್ಕೊಂಡು ಕರಿಯಕ್ಕೆ ಹೋಗಿದ್ರು. ನಾವು ಬೇಗನೆ ಬಂದು ಮನೇಲೆಲ್ಲ ನೋಡ್ತಾಯಿದ್ವಿ, ಮನೆಯೆಲ್ಲ ಯಾವ ಥರ ಕಟ್ಟೋರೆ, ಎಷ್ಟು ಅಗಲ ಕಟ್ಟೋರೆ ಅಂತ. ಮನೆಯೆಲ್ಲ ನೋಡಿದ್ವಿ. ಅಷ್ಟರಲ್ಲಿ ಅವ್ರ ಮನೆಯವರು ಬಂದರು, ಮತ್ತೆ ಕಳ್ಸಕ್ಕೆಲ್ಲ ರೆಡಿ ಮಾಡಿಕೊಂಡು ಐನೋರು ಬಂದರು. ಐನೋರು ಮಾಡಿದ್ಮೇಲೆ ನಾವೆಲ್ಲ ರೆಡಿ ಮಾಡಿಟ್ಟಿದ್ವಿ. ಅಷ್ಟರಲ್ಲಿ ಬಿಂದಿಗೆ ಎಲ್ಲ ತೊಗೊಂಡು, ಕಳಸ ತೊಗೊಂಡು ಈಗ ಕೊಂಡ್ಬಾವಿ ಅಂತ ಐತೆ ದೇವ್ರ ಸಾಮಾನು ಬೆಳಗೋ ಹತ್ರ, ಒಂದು ಬಾವಿ ಮಾಡಿದ್ದೀವಿ, ಅಲ್ಲಿ ಹೋದ್ವಿ ಕೊಂಡ್ಬಾವಿ ಹತ್ರ. ಆಲೇ 6 ಗಂಟೆ ಆಗಿತ್ತು. 6 ಗಂಟೆಗೆ ಫುಲ್ ಕತ್ತಲೆ ಆಗೇ ಹೋಯ್ತು ನಾವು ಹೋಗೋಷ್ಟರಲ್ಲಿ.
ಬಾಣ ದೇವ್ರು ಬೆಳಗ್ತಾರೆ ಅಷ್ಟೇ ಬಿಟ್ರೆ ಇದ್ದಿದ್ದು ಏನು ಮಾಡಂಗಿಲ್ಲ.
ರೆಡಿ ಮಾಡ್ಕೊಂಡು ಪೂಜೆ ಮಾಡೋದು, ಹಂಗೆ ಪೂಜೆ ಮಾಡ್ತಾರೆ.
ನೀನು ಅವೇ ಸರಿಯಾಗವೆ, ನೀನು ಅವೇ ಚೆನ್ನಾಗವೆ, ದೊಡ್ಡ ದೊಡ್ಡವೇ.
ಏನೋ ಆಯ್ತಾ ಇಲ್ವಲ್ಲ?
ಅಕ್ಕ, ದಾರ ಕಟ್ಕೊಂಡ್ರೆ ಯಾರ ಅವಕ್ಕೇನೋ ಇವು.
ನೀವು ಕಟ್ಕೊಡ್ರಿ.
ಮೀಸಲು ನೀರು ತೊಗೊಂಡೋಗೋರ್ಗೆ ಮತ್ತು ಕಳಸ ತೊಗೊಂಡೋಗೋರ್ಗೆ ಈ ಥರ ದಾರಕ್ಕೆ ಹೂವು ಕಟ್ಬಿಟ್ಟು ಕೈ ಕಟ್ತಾರೆ.
ಸಾಕ ಇದಾದ್ಮೇಲೆ ಕೊಡಿಲ್ ಹೂವನ.
ಪೂಜೆ ಏನು ಮಾಡಂಗಿಲ್ವಾ?
ಅಲ್ಲಿ ಮಾಡಿ ಒಮ್ಮೆ.
ಅಕ್ಕ, ಒಂದ್ ವಿಳೆದೆಲೆ ಅಂತ. ನಿಧಾನಕ್ಕೆ ನಿಧಾನಕ್ಕೂ.
ಬಂಗಾರ ಕೇಳಿ ಅಂತಿದ್ದಲ್ಲ.
ನೋಡಿ, ಮೀಸಲು ನೀರು ತಗೊಳ್ಳೋರು ಈ ಥರ ಕಟ್ಕೋಬೇಕು. ಎಲ್ಲರೂ ಕಟ್ಕೋತಾ ಇದ್ದೀವಿ.
ಬಾರ ಮುಂದಕ್ಕೆ ಹೋಗಪ್ಪ.
ಮಾಮೆ ಮಾಡಕ್ಕೆ ಬಾರಪ್ಪ.
ನೀವು ಅಲ್ಲೇ ಕಂಡು ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇ ಸರ್ವದಾ.
ನೋಡಿ, ಗಂಗೆ ಪೂಜೆ ಮಾಡ್ತವ್ರೆ.
ಗಂಗಾ ಮಾತ ದೇವತಾ ಪ್ರೀತ್ಯರ್ಥಂ ಸರ್ವದೇವತಾ ದೇವತಾಭ್ಯೋ ನಮಃ.
ಎಡಗೈ ಕರ್ಪೂರ.
ಅತಃ ಶ್ರೀ ಸ್ವಾಮಿರ್ದೇವತ ಶುಭ ಫಲ ಸಿದ್ಧಿರಸ್ತು.
ನಮ್ಮವ್ವ ಬಂದದಿಲ್ಲ.
ಹ್ಮ್.
ಸಾಕು ಬಿಡು. ಕರ್ಪೂರ ಹಚ್ಚಿ ವಿಳ್ಯದೆಲೆ ಮೇಲೆ ಬಿಡ್ರಿ.
ನಿಧಾನ.
ಇಲ್ಲ ಹೊಡ್ದವ.
ಫಲ ಸಿದ್ಧ್ಯರ್ಥಂ ಶ್ರೀ ಸ್ವಾಮಿರ್ದೇವತ ಶುಭ ಫಲ ಸಿದ್ಧಿರಸ್ತು. ಹಂಗೆ ಕಳ್ಸಿಕುವೆ.
ಇಲ್ಲೇ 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 ಬನ್ನಿ.
ಕಳ್ಸ ಇಲ್ಲ ಐತ್ಪಾ.
ಮಾಡಿ ಇಲ್ಲಿ.
ದೇವತಾ ಫಲ ಸಿದ್ಧ್ಯರ್ಥಂ ಪ್ರತ್ಯಕ್ಷ ಸೂರ್ಯೇಣ ನೀರಾಜನಾಂಜಲಿ ದೀಪಂ ದರ್ಶಯಾಮಿ.
ತಾಯೇ ನಮ್ಮವ್ವ ಬಸವೇಶ್ವರ, ತಾಯಿ ನೋಡಿ.
ದೇವತಾ ಫಲ ಸಿದ್ಧಿರಸ್ತು. ಧ್ರುವಂತೆ ರಾಜ ವರುಣಃ ಧ್ರುವಂತೆ ಸರ್ವರಕ್ಷಕಾಃ.
ಇದೆ ಇದೆ ಇಡಿ ಇಡಿ. ನೋಡು.
ಅಲ್ಲಿಗೂ ಬೇಕು. ಆ ಕಾಯಿ ಹೊಡೆದು ತೀರ್ಥ ಅದ್ರೊಳಗೆ ಕಳ್ಸಕ್ ಮೇಲೆ ಬಿಡಿ ಬಿಡಿ.
ಇದು ಇದಕ್ಕೆ ಇದು ಹಂಗೆ ಬಿಟ್ಬಿಡ್ಲ ಇದ?
ಹಂಗೆ ಬಿಡಿ, ಹಂಗೆ ಬಿಡಿ, ಹಂಗೆ.
ಮಧ್ಯಕ್ಕೆ ಮಾಡಿ ಅದು ಕರ್ಪೂರನ.
ಎಲ್ಲ ಉತ್ತರ ಹೋಗಲ್ಲ. ಎಲ್ಲ ದಾರ ಇವರೆಲ್ಲ ಕೊಟ್ನಲ್ಲ ಇವ್ರ ಕೈಗೆ ಇದೆಲ್ಲ ಅವೇ.
ಸಿದ್ಧಿರಸ್ತು.
ಅವಳಿಗೆ ಇದು ಒರ್ಸಕ್ಕೆ ಕೈ
ನೀರ್ ತುಂಬ್ಕೊಂಡ್ಬಿಡ್ತಂತ ಎಲೆಗೆ.
ಕರ್ಪೂರ ಹಚ್ಕೊಳ್ಳಿ ಅದ್ರಲ್ಲಿ, ಮಂಗಳೂರು ತಟ್ಟೆ ಅದ್ರಲ್ಲಿ ಹಚ್ಕೊಳ್ಳಿ.
ಏನು ಆಗಲ್ಲ ಬಿಡು, ಏನು ಆಗಲ್ಲ, ಹೋಯ್ತದೆ.
ನೀರ್ ಹಚ್ಕೊಳ್ಳಿ.
ನೀವು ಬೆಳಗ್ಗೆ ಸಾಕು, ಈಗ ಇಸ್ಕೊಂಡು ಏನು ಮಾಡ್ಬಾರ.
ಹ್ಮ್. ಫಲ ಅಲ್ಲೇ ಬೆಳಗ್ಬಿಟ್ಟು ಕೊಡಿ.
ಎಲೆ ಯಾಕೋ ಮುಳುಗೋಯ್ತು ನೀರೊಳಗೆ.
ಎಲ್ಲಿ ಎಲ್ಲಿ ಏನಾಗಲ್ಲ.
ಮುಳುಗ್ದೆ ಗಂಗವ್ವ ಅಂತ
ಮುಳುಗೋದು ಗುಣ, ಮುಳುಗೋದ್ ಗುಣ.
ಎಲೆ ಬಿಡು, ಮೇಲೆ ಬಿಡು.
ಇನ್ನೂ ಒಂದು ಬಿಟ್ಟವ್ರೆ, ಅದು ಮುಳುಗೋಯ್ತಲೆ ಅಂತ. ಮೇಲೆ ಇಡಕ್ಕ
ಏ, ಮೇಲೆ
ಪೂಜೆ ಮಾಡೋದ್ ನಂಗೆ ನಾನು ಕೇಳಿಸ್ಕ ನಾನು.
ಎಲೆ ಮುಳುಗೋಯ್ತದಕ್ಕ.
ನೋಡಿ, ಹಂಗೆ ಉರಿತಾ ಇಲ್ವಾ?
ಅಲ್ಲೇ ಉರಿತದೆ. ಉರಿಲಿ ಬಿಡು, ಏನೂ ಆಗಲ್ಲ.
ತಡೀರಿ.
ದಾರ ಇಲ್ಲಕ್ಕ.
ದಾರ ಕೊಟ್ಟಿದ್ನಲ್ಲ ಕೈಗೆ.
ಏನು ಆಗಲ್ಲ. ಅಲ್ಲೇ ನೋಡವ್ವ.
ಎಲ್ಲ ಕೆಳಗೆ ಬೀಳುತ್ತಲ್ಲ ದಾರ.
ನಿಧಾನ ನಿಧಾನ.
ಅದು ಕಾಲ್ ಹಚ್ಬಿಟ್ಟು ಮಾಡು.
ಕೊಡಿಲಿ.
ಒಂದೊಂದೇ ಸಾಕು ಬೆಳಗು.
ಅರ್ಧ
ತೊಟ್ ಮುರ್ದಿಲ್ಲ.
ಅಯ್ಯೋ, ನೀವು ಹೆಂಗ್ ಹೆಂಗ್ ತಿರುಗ್ತೀರಾ?
ಇನ್ನೇನು?
ಅವು ಮುರಿಯಂಗಿಲ್ಲ, ಕೆಳಗಡೆ ಇರೋ ಮಾತ್ರ.
ಮೀನು ಮೀನ್ ನೋಡಿಲ್ಲ.
ಅಲ್ಲಿ
ಈ ತಟ್ಟೆ ಮಡಿಕೊಂಡು
ಎಲ್ಲ ಇಲ್ಲೇ ಇದೆಯಲ್ಲ, ಯಾರ್ ಮಾಡೋರು? ಕವಿಗೆ ಹೇಳ್ಬೇಕು, ಕವಿ ಫೋನ್ ಎಲ್ಲದೆ?
ಕವಿ ಫೋನ್ ಇಲ್ಲೇ ಐತೆ. ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ ಕುಡಿ.
ತೊಟ್ಟು ಮುರಿಬೇಕು. ತೊಟ್ಟು ಮುರಿಲಿಲ್ಲ ಅಂದ್ರೆ ಅದು
ಏ ಕೊಳ್ಳಿ ಮಾಡಿ, ಯಾರೋ ಒಬ್ರು ಬರ್ಲೂ ಇಲ್ಲ ಇಲ್ಲಿಗೆ
ತೊಟ್
ಸೇರಾಗಲ್ಲ,
ಗಂಡಸ್ರು.
ಮುರ್ದವ್ರೆ ನೋಡ್ದವ್ರೆ ಅಲ್ಲ, ನೀರಲ್ಲೇ ಉರಿತೈತಿ ಅನ್ಕೋಬೇಕು ನಮ್ಮಂತವ್ರು.
ಅದಕ್ಕೆ ಉರಿತದೆ.
ಆ
ಹ್ಞೂ, ನಡೀರಿ ನಡೀರಿ ಒಳಗಡೆ ಬನ್ನಿ. ನೋಡಿದೆ ನೋಡಿದೆ.
ಎಷ್ಟೊತ್ತೆ ಶಿವಪೂಜೆ ಏಳಮ್ಮ ಬೆಳಗಾದವು.
ಅಲ್ಲಿ ಅಲ್ಲಿ ಅಲ್ಲಿ.
ಮಡವಾಳರನ್ನೇ ಮಡಗತ್ತೆ ಬೇಲನ ಮನೆಗೋದರೆ ನೀರ ಕೊಡೆ ಬಂದು.
7:20ರೊಳಗಡೆ ನಾವು ಮನೆ ಒಳಗಡೆ ಸೇರ್ಕೊಂಡ್ಬಿಡ್ಬೇಕು.
ಎಷ್ಟೊತ್ತೆ ಶಿವಪೂಜೆ ಏಳಮ್ಮ ಬೆಳಗಾದವು.
ಮಾಡ್ತಾಳಂತ. ಹಾಂ,
ಏಳೇ ಲಿಂಗದ ತಾಯಿ ಎಷ್ಟೊತ್ತೆ ಶಿವಪೂಜೆ.
7:20 ಒಳಗಡೆ ನೀವು ಮನೆ ಒಳಗಡೆ ಹೋಗ್ಬಿಟ್ರೆ
ನಡೀರಿ ನಡೀರಿ. ಅಡಿಕೆ ಎಲ್ಲ ಕೊಡ್ತೀನಿ. ಅರ್ಶಿನ ಕುಂಕುಮ ಬಿದ್ದೋದ್ವಾ ಕೆಳಕ್ಕೆ ನೋಡು ಅಡಿಕೆ.
ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಐತೆ.
ಇಲ್ಲಿ ಮಾಡಕ್ ಹತ್ರ ಮಾಡ್ಬೇಕಲ್ಲ.
ಕತ್ಲೆಲ್ಲ ಮಾಡತ್ತ ಬೆಳಕಿದ.
ಕೊಡವ ಅಲ್ಲಿ. ಹಂಗೆ ಕೊಡ ಇಲ್ಲಿ ಮಂಜ ಬಿರ್ಬಿನ ಇಲ್ಲಿ.
ಅವಳೆ ಬಳ್ಕೊಬಿಟ್ಟವಳೆ.
ಇಲ್ಲ ಇಲ್ಲ.
ಅಯ್ಯ, ನೀನ್ ಇಕ್ ಮಾಡಿ.
ಕೈ ಮಗ ಎತ್ಕೊಳ್ಳ ಎಲ್ಲ ಕೈ. ತಲೆ ಮೇಲೆ ಹೊತ್ಕೊಳ್ಳ, ಕೈಲಿ ಇಟ್ಕೊಳ್ಳ.
ನಿಧಾನಕ್ಕೆ ಕಳಸ ಹಿಡ್ಕೊಂಡು
ನಿಧಾನಕ್ಕೆ ಹೋಗ್ಬೇಕು ನೀನು. ನಾನು ಬ್ಯಾಟ್ರಿ
ಇಡಿ ಬಿಂದು.
ಏ, ನನ್ ಸಣ್ಣ.
ಇದು ಗ್ರೂಪ್.
ಇಲ್ಲಿ ಬಾ.
ಬಾರವ. ಅಮ್ಮ, ಎಲ್ಕೊಂಡೋಗಿ ಎಲ್ಲ.
ಜಾಗ ಜಾಗ, ಬ್ಯಾಟ್ರಿ ಬ್ಯಾಟ್ರಿ.
ಕಳಸ ಮುಂದಕ್ಕೆ ಬರ್ಲಿ, ಅತ್ತ ಇತ್ತ ಬರ್ಲಿ.
ಆ ಕಡೆ ಇರ್ತೀವಿ. ನಾನೇ ಮಾಡಿದೆ.
ಹಾಯ್ ಹಾಯ್.
ಗಂಧದ ಕಡ್ಡಿ ಮಾಡಿ, ಗಂಧದ ಕಡ್ಡಿ ಮಾಡಿ.
ಒಟ್ಟಿಗೆ ಮಾಡ್ಬೇಕಾ?
ಕೈಯಲ್ಲೇ ಬೆಳಗ್ಗೆ ಗಂಧದ ಕಡ್ಡಿ. ಕಳಶ ಸ್ವರೂಪ ದೇವತಮಾವಾಹಯಾಮಿ. ಗಂಗೆ ಚ ಯಮುನೆ ಚ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ. ಅದಕ್ಕೊಂದು ವಿಳೆದೆಲೆ ಇಟ್ಕೊಳ್ಳಿ, ವಿಳೆದೆಲೆ ಇಟ್ಕೊಳ್ಳಿ ಅಲ್ಲಿ. ವಿಳೆದೆಲೆ ಇಟ್ಕೆ ಮಂಗ್ರಲ್ ಐತೆ ನೋಡಿ.
ಎರಡ್ ಹಾಕಿ, ಇನ್ನೊಂದು ಹಾಕ್ಬಿಡಿ.
ಗಂಧ ಕುಡೀರಿ.
ಯಾಕೆ ಪಟ್ನೆ ಸರಿ ಇಲ್ಲ.
ಗಂಧ ಕಡಿ ಕೊಡಿ ಇತ್ತು.
ಹಂಗೆ ಇರಿಯಪ್ಪ, ಹಂಗೆ ಹಚ್ಚು.
ಅದು ಉರಿದ್ರೆ ಉರಿಲಿ, ಇಲ್ಲಿಂದನೇ ತೋರ್ಸಿ ಮಾಡಿ.
ಅಂತ ಬೇಡ
ಅದ ದಾಟ್ಬಿಟ್ಟು ಈ ಕಡೆ ಬನ್ನಿ.
ಸುಮ್ನೆ ಏಕ
ಕಳಸ ಒಬ್ರು ಮುಂದೆ ಬನ್ನಿ, ಬಲಗಾಲ ಇಟ್ಕೊಂಡು ಒಳಗೆ ಬನ್ನಿ, ಹೋಗ್ರಿ.
ಬಲಗಾಲ ಇಟ್ಕೊಂಡು, ಬಲಗಾಲ ಇಟ್ಕೊಂಡು ಒಳಗೆ ಹೋಗಿ, ಎಲ್ಲ ಬಲಗಾಲ ಇಟ್ಕೊಂಡು ಒಳಗೆ ಹೋಗಿ. ಹಂಗೆ ಬಗ್ಗುವ.
ಎಡಗಾಲ್ ತರಕ್ಕೆ ಹೋಗ್ಬೇಡಿ, ಎಡಗಾಲ್ ಆಚೆ ಕಡೆ ಇರ್ಬೇಕು.
ಎಲ್ಲ ಬಲಗಾಲ ಇಟ್ಕೊಂಡು ಹೋಗಿ. ಹಾ.
ದೀಪ ಹಚ್ಚಿ, ಇವಾಗ ಇಟ್ಬಿಟ್ಟು ದೀಪ ಹಚ್ಚಿ.
ಹಚ್ಚಮ್ಮ, ಆಯ್ತು.
ದೀಪ ಹಚ್ಚಿ.
ಕಾಫಿ.
ಎಲ್ಲ ಎತ್ಕೊಂಡ್ಬಿಟ್ರಿ.
ಬಟ್ಟೆ ಎತ್ಕೊಳಕ್ಕೆ ಬೇಡ.
ಕೇಳ್ಬೇಕು ತಾನೆ.
ಬರೋದು ಏನು ತರಬಾರ್ದು.
ತಗೊಳ್ಳೋ, ಇದೊಂಚೂರು ಹಾಕಿ ಬಿಡು. ನಾನು ಚಾಪೆ ಕೊಡಿ.
ಹಾ, ಕೊಡ್ರಿ. ತಗೊಳ್ಳಿ. ಇಟ್ಟು ಬೇಕಾ? ಇಲ್ಲೇ.
ಎಲ್ಲ ಇಟ್ವಿ. ಏನು ಅನಿಸ್ತು? ಅಮ್ಮ ಅಲ್ಲಿಂದ ಇಲ್ಲಿಗೆ ನಡ್ಕೊಂಡು ಬರೋಷ್ಟರಲ್ಲಿ,
ಈಗ ನಿಮ್ಮ ಮೊಬೈಲ್.
ನಾನು ಅಲ್ಲಿಂದ ಬರೋಷ್ಟರಲ್ಲಿ ನಮ್ಮ ಹುಡುಗರೆಲ್ಲ ಓದ್ಕೋತಾ ಇದ್ದರು. ನೈಟು ಮತ್ತು ದೀಪೋತ್ಸವ ಇತ್ತು, ಅದಕ್ಕೇ ಅಡುಗೆ ಎಲ್ಲ ಏನು ಮಾಡಿರಲಿಲ್ಲ. ಊರವ್ರಿಗೆಲ್ಲ ಅಡುಗೆ ಮಾಡಿಸಿದ್ರು. ಆಮೇಲೆ ಹೂವಂಬಳೆಗೆ ಹೋಗಿತ್ತು ದೇವರು, ಇನ್ನೂ ಬಂದಿರಲಿಲ್ಲ. ಇವರು ನಮ್ಮ ದೊಡ್ಡಕ್ಕ, ಬೆಂಗಳೂರಲ್ಲಿ ಇರೋದು, ಇವತ್ತು ಬಂದವ್ರೆ ನಮ್ಮೂರಿಗೆ.
ಚೂರಾರು ಮಾನ ದೇವ್ರು ತಿಂತೀಯಲ್ಲ.
ಸಮೀಕ್ಷಾ.
ಇಲ್ಲ ಬಿಡು, ಮಾನ ಮರ್ಯಾದೆ.
ಅವಳು ದೇವ್ರೇ ಅಲ್ವಾ? ನೀನ್ ಕೊಟ್ಟಲ್ಲವ ಅದ್ನ, ನಾನು ಹಸಿ ತಿನ್ಬಿಟ್ಟು ಅವಳಿಗೆ.
ಮಕ ತೋರ್ಸು ಸ್ವಲ್ಪ ಇಲ್ಲಿ.
ಅವ್ರಿಗೆ ಮೇಲೆ ಮೆಣಸಿನ್ಕಾಯಿ ಕೊಡು, ಮೆಣಸಿನ್ಕಾಯಿ, ಮೆಣಸಿನ್ಕಾಯಿ ಕೊಡು.
ಪೂರಿ ಪಾರ್ಟಿ ನಡೀತಾ ಇದೆ. ಹ್ಞೂ. ದಿಲ್ಪಸನ್ನು ಪಾನಿಪುರಿ ತಿನ್ಕೊಂಡು ಅಲ್ಲೇ ಜಗತಿ ಮೇಲೆ ಕೂತಿದ್ವಿ. ಅಷ್ಟರಲ್ಲಿ ದೇವ್ರ ಹೂವಂಬಳೆಯಿಂದ ಮೆರವಣಿಗೆ ಬಂತು. ಮೂರು ದೇವರಿದ್ದು, ಯಾವುದ್ಯಾವುದು ಅಂದರೆ ನಮ್ಮೂರದ್ದೇ ಮಾರಮ್ಮ ಮತ್ತು ಹಳೆ ಊರಮ್ಮ, ಇನ್ನೊಂದು ಲಕ್ಷ್ಮೀ ದೇವಿ. ಇವತ್ತು ಲಕ್ಷ್ಮೀ ದೇವಿದೇ ದೀಪೋತ್ಸವ ಇರೋದು. ಈ ಕುಣಿತಾ ಇರೋ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ದೇವಿ. ಯಾವ ದೇವ್ರು ಬಂದರೂ ಅಷ್ಟೇ, ಇಲ್ಲಿ ಸ್ವಲ್ಪ ಹೊತ್ತು ಕುಣಿದ್ಬಿಟ್ಟು ಆಮೇಲೆ ಕೆಳಗಡೆ ಹೋಗ್ತವೆ. ಈಗ ಕೆಳಗಡೆ ಹೋಗ್ತಾ ಇದ್ದಾವೆ. ನೋಡಿ, ಇದು ಬಂದ್ಬಿಟ್ಟು ಬ್ಯಾಲಮ್ಮನ ದೇವಸ್ಥಾನ ಅಂತ ಐತೆ ನಮ್ಮೂರಲ್ಲಿ. ಈಗ ಬ್ಯಾಲಮ್ಮನ ದೇವಸ್ಥಾನದ ಹತ್ರನೂ ಕುಣಿತವೆ. ಹಳೆಯೂರಮ್ಮ ಮತ್ತು ಲಕ್ಷ್ಮೀ ದೇವಿ ಎರಡು ದೇವರು ಕುಣಿತಾ ಇದ್ದಾವೆ.
ನೋಡಿ, ಕುಣ್ದಿದ್ದೆಲ್ಲ ಆಯಿತು. ಬ್ಯಾಲಮ್ಮನ ದೇವಸ್ಥಾನದ ಹತ್ರ ಕುಣಿದು ತಂದು ಈಗ ಲಕ್ಷ್ಮೀ ದೇವಿ ದೇವಸ್ಥಾನ ಇದೆಯಲ್ಲ, ಅಲ್ಲಿ ತೊಗೊಂಡೋಗಿ ದೇವ್ರುಗಳನ್ನೆಲ್ಲ ಇಟ್ಬಿಟ್ಟು ದೀಪೋತ್ಸವ ದೀಪ ಹಚ್ಚಿಸ್ತಾರೆ. ದೀಪ ಎಲ್ಲ ಮುಂಚೆನೇ ರೆಡಿ ಮಾಡಿಟ್ಟಿದ್ವಿ. ಹಳೆಯವರಮ್ಮ ಹೋಗ್ತಾ ಇದೆ ನಿಧಾನಕ್ಕೆ. ಯಾಕೋ ದೇವ್ರುಗಳೆಲ್ಲ ಒಳಗಡೆ ಇಟ್ಟಾದ್ಮೇಲೆ ದೀಪ ಎಲ್ಲ ಹಚ್ಚಾಯಿತು. ಅಷ್ಟರಲ್ಲಿ ಊಟಕ್ಕೆ ಕೂತ್ಕೊಂಡ್ವಿ. ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ರೋಡ್ ಐತೆ, ಸಿಮೆಂಟ್ ರೋಡು. ಆ ರೋಡಲ್ಲೇ ಕೂತ್ಕೋತೀವಿ ಈಗ ಫುಲ್ ಉದ್ದಕ್ಕೂ. ಎಲ್ಲರೂ ಊಟ ಮಾಡೋಕೆ ಕೂತ್ಕೊಂಡ್ವಿ ಈಗ.
ರಾಗಿ ಅಲೆ ಬಿಟ್ಬಿಟ್ರಾ ನೀವೆಯ್ಯ? ತೆನೆ ಆಯ್ತದಿರ ರಾಗಿ.
ಪ್ರಸಾದ ಬಂದು ಅನ್ನ ಸಾಂಬಾರು ಮತ್ತು ಪಾಯಸ ಬೂಂದಿ ಮಾಡಿಸಿದ್ರು, ಕಡಲೆಕಾಳು ಪಲ್ಯ ಮಾಡಿಸಿದ್ರು. ಊಟ ಎಲ್ಲ ಮಾಡಿದ್ವಿ. ನೋಡಿ, ಇವತ್ತಿನ ಬ್ಲಾಗ್ ಇಷ್ಟ ಆಗಿತ್ತು. Thank you.
ಗೊತ್ತಿಲ್ಲ ಕಣೆ ನನಗೆ.